ಮದ್ವೆ ದಿನ ಬೇರೆ ಹತ್ರ ಬಂತು. ಸೀರೆ ಬಟ್ಟೆ ಎಲ್ಲರಿಗೂ ತರಬೇಕಾಗಿತ್ತು. ಏನ್ ನಮ್ಮ ಮನೆಯವ್ರು ಎಲ್ಗೋದ್ರಪ್ಪ? ದುಡ್ಡು ತಗೊಂಬರ್ತೀನಿ, ಹೋಗಿವ್ರಂತೆ ಸೀರೆ ಬಟ್ಟೆ ತರಕ್ಕೆ ಅಂತ ನಂಗೆ ಹೇಳ್ತಿದ್ರು. ಇಷ್ಟೊತ್ತಾದ್ರೂ ಬರ್ಲಿಲ್ಲ. ನಮ್ಮ ಕಮಲಂಗ್ ಬೇರೆ ಹೇಳ್ ಕಳ್ಸಿದ್ದೆ, ಬಾರಮ್ಮ 2 ದಿವಸ ಮುಂಚೆಗಿದ್ದಂಗೆ ಅಂತಾನ. ಅವಳು ಬರ್ಲಿಲ್ಲ. ಗಂಡನ್ ಕರ್ಕೊಂಡ್ ಬಾ ಅಂತ ಹೇಳ್ ಕಳ್ಸಿದ್ದೆ. ಅವಳಾದ್ರೂ ಬರ್ತಾಳೋ ಇಲ್ವೋ? ಚಿಕ್ಕಮ್ಮ, ಚಿಕ್ಕಮ್ಮ, ಯಾಕೆ ಚಿಕ್ಕಮ್ಮ? ನನ್ನ ಕರ್ದಂತೆ ಮಂಜ ಹೇಳ್ದ, ನಿನ್ನ ನಿಮ್ ಚಿಕ್ಕಮ್ಮ ಕರಿತೈತ್ ಹೋಗು ಅಂತಂದ. ಯಾಕೆ ಕರ್ದಿದ್ದು? ಏನಿಲ್ಲ ಪದ್ದು, ಊಟ ಮಾಡ್ದ? ಏನೂ ಇಲ್ಲ. ಹೋಗಿ ನಿಮ್ಮ ಅತ್ತಿಗೆನ ಮಲ್ಲಿನ ಚಿಕ್ಕಮ್ಮ ಕರಿತೈತೆ ಹೋಗ್ಬೇಕಂತೆ ಅಂತ ಹೇಳ್ತೀಯಾ? ಹ, ಯಾಕೆ? ಯಾಕೂ ಇಲ್ಲ, ಸುಮ್ಮನೆ ಏನೋ ಕೆಲಸ ಐತೆ, ಏನೋ ಕೇಳ್ಬೇಕಾಗಿತ್ತು ಅದಕ್ಕೇನೆ. ಹೋಗು, ಕರ್ದ್ಬರಕ್ ಹೋಗಿ. ಬಂದ್ಮೇಲೆ ನಿನಗೆ ಏನಾದ್ರೂ ತಿನ್ನಕ್ ಕೊಡ್ತೀನಿ, ಹೋಗಿ ಕರ್ಕೊಬರಕ್ ಹೋಗಿ. ಹ್ಞೂ, ಹೋಗು, ನಾನು ತಿರ್ಗಾ ಬರಲ್ಲ. ಮಲ್ಲಿನ ಕಳಿಸ್ತೀನಿ ಅಷ್ಟೇನೆ, ನಾನು ಬರಲ್ಲ ತಿರ್ಗಾ. ಹ್ಞೂ, ಸರಿ ಆಯ್ತು, ಬರ್ದಿದ್ರೆ ಹೊಟ್ಟೆ ಹೊತ್ತು ಹೋಗು, ಮಲ್ಲಿನ ಕಳ್ಸೋಗು. ಅಯ್ಯೋ, ನಮ್ಮ ಪದ್ದು ಹತ್ರ ಏನಾದ್ರೂ ಮದ್ವೆ ಬಟ್ಟೆ ತೆಗಿಯಕ್ ಹೋಗಕ್ಕೆ ಅಂತ ಹೇಳಿದ್ರೆ ಏನಿಲ್ಲ, ನೇತ್ರಗೆ ಹೇಳ್ಬಿಡೋಳು ಹೋಗಿ. ಆಮೇಲೆ ಏನಾಗೋದೋ ಏನೋ ಗೊತ್ತಿಲ್ಲ. ಅವತ್ ಬೇರೆನೆ ಹೋಗಿ ಹೇಳಿದ್ಕೆ ತಲೆ ಸುತ್ತ ಬಂದು ಬಿದ್ಲಂತೆ. ಈಗ ಹೆಂಗ್ ಮಾಡೋದು? ನೇತ್ರಗೆ ಹೇಳ್ದಲೆ ಮದ್ವೆ ಮಾಡಕ್ಕಾಗುತ್ತಾ? ಹಾ, ಇರು, ನಮ್ಮ ಮನೆಯವ್ರು ಬರ್ಲಿ, ಅವ್ರಿಗೆ ಹೇಳ್ಬಿಡ್ತೀನಿ ನಿಧಾನವಾಗಿ, ನೀವೇ ತಿಳಿಸಿ ಹೇಳ್ರಿ ಅಂತನ. ಹೇಳ್ದೇನೆ ಕೇಳ್ದೇನೆ ಮದ್ವೆ ಮಾಡಕ್ಕಂತೂ ಆಗಲ್ಲ. ಆ? ಕಮಲಾ, ಬಂದೇನೆ? ನಾನು ನೀನ್ ಎಷ್ಟೊತ್ತಿಗೆ ಬತ್ತೀಯೋ ಅಂತನ ಇಷ್ಟೊತ್ತುನು ಕನ್ಸ್ ಕಾಣ್ತಾ ಇದ್ದೆ. ಅಂತೂ ಇಂತೂ ಬಂದಿಯಲ್ಲ ಸದ್ಯ. ಬಾರೆ. ಹೌದಾ? ನನಗೂ ಅಷ್ಟೇ ಕಣಮ್ಮ, ಎಷ್ಟೊತ್ತಿಗೆ ನಿಮ್ಮನ್ನೆಲ್ಲ ನೋಡ್ತೀನೋ, ಎಷ್ಟೊತ್ತಿಗೆ ಮನೆಗೆ ಬರ್ತೀನೋ ಅಂತ ಅನ್ಸ್ಬಿಟ್ಟಿತ್ತು. ಅದಕ್ಕೆ ನೀನು ಹೇಳ್ ಕಳ್ಸಿದ ತಕ್ಷಣ ಹೊರಟು ಬಂದ್ಬಿಟ್ಟೆ. ಎಲ್ಲಮ್ಮ ಅಜ್ಜಿ? ಎಲ್ಲೋಯ್ತು ನಿಮ್ಮ ಅಜ್ಜಿ? ಇಲ್ಲೇ ಎಲ್ಲ ದೇವಸ್ಥಾನ ತಕೋ ಎಲ್ಗೋ ಹೋಗೈತಮ್ಮ, ಎಲ್ಗೋ ಹೋಗೈತೆ ಅಂತ ಗೊತ್ತಿಲ್ಲ. ಇನ್ನೇನ್ ನಿನ್ ತಮ್ಮ ಇನ್ನೇನ್ ಅಂಗಡಿ ನೋಡ್ಕೊಂತ ಇದ್ದಾನೆ. ಇನ್ನೇನ್ ಬಟ್ಟೆ ಎಲ್ಲ ತರ್ಬೇಕಾಗಿತ್ತು. ಇನ್ನೇನ್ ಮದ್ವೆ ಹತ್ರಕ್ ಬಂತಲ್ಲ, ನಾಳೆಕಿಲ್ಲ ನಾಡ್ದು. ಅದಕ್ಕೇನೆ ಹೇಳ್ ಕಳ್ಸಿದ್ದು, ನೀನು ಬಂದ್ರೆ ಚೆನ್ನಾಗಿರುತ್ತೆ, ಇಲ್ಲೆಲ್ಲ ನೋಡ್ಕೊಂತೀಯಾ ಅಂತಾನ. ಬಟ್ಟೆ ಎಲ್ಲ ತರ್ಬೇಕು ತಾನೆ ಒಂದ್ ಎರಡ್ ದಿವಸ ಮುಂಚೆಲೇನೆ? ಅಯ್ಯೋ, ತಂದ್ರೆ ಆಯ್ತು ಬಿಡು ಅಂತ ಸುಮ್ಮನಾಗಿದ್ದೀವಿ. ನಿಮ್ಮ ಅಪ್ಪ ಬೇರೆ ಇನ್ನೂ ದುಡ್ಡು ಕೊಟ್ಟಿಲ್ವಲ್ಲಮ್ಮ ಬಟ್ಟೆ ತರಕ್ಕೆ, ಅದಕ್ಕೇನೆ ಸುಮ್ಮನಾಗಿದ್ದೀವಮ್ಮ. ಇವತ್ತು ಹೋಗೋಣ, ನೀನು ಮಲ್ಲಿ ಬಂದ್ರೆ ಅಂತನ ಅಂದ್ಕೊಂಡಿದ್ದೆ. ಹೆಂಗೋ ನೀನ್ ಬಂದೆ. ಮಲ್ಲಿನ ಬರಕ್ ಹೇಳ್ ಕಳ್ಸಿದೀನಿ ಪದ್ದು ಕೈಲಿ. ಪದ್ದು ಬಂದ್ರೆ ಮಲ್ಲಿನೂ ಬರ್ತಾಳೆ, ನಾನು ನೀನು ಮಲ್ಲಿ ಮೂರ್ ಜನನು ಹೋಗಿ, ನೀ ಕಾಂತನು ಕರ್ಕೊಂಡೋಗಿ ಬಟ್ಟೆ ಎಲ್ಲರಿಗೂ ತರನ. ಸೀರೆ, ಆಮೇಲೆ ನಿಮ್ಮ ಅಪ್ಪಯ್ಗೂ ಕಾಂತನ್ಗೂ ಅವ್ರಿಗೆ ಕೊಡಕ್ಕೂ ಸೂಜಿಗೆ ಯಾವ್ದೇ ಬೇಕು ಸೀರೆ, ಅದನ್ನೆಲ್ಲನ ತಗೊಂಡ್ ಬಂದ್ಬಿಡಣ. ಹೌದಾ? ಸರಿ ಅಮ್ಮ, ಆಯ್ತು, ಹಂಗೆ ಮಾಡೋಣ ಹೇಳು. ನಿಮ್ಮ ಮನೆಗೆ ಎಲ್ಲರೂ ಚೆನ್ನಾಗಿದ್ದಾರೇನಮ್ಮ? ಹ್ಞೂ ಅಮ್ಮ, ಎಲ್ಲರೂ ಚೆನ್ನಾಗಿದ್ದಾರೆ.
ನಿಮ್ಮತ್ತೆ ನಿಮ್ಮ ಮಾವ ಎಲ್ಲ ಚೆನ್ನಾಗಿ ನೋಡ್ಕೊಂತಾರ? ನಿನ್ ಗಂಡ ಹೆಂಗೆ? ಹಾ, ಈಗಲೂ ಚೆನ್ನಾಗಿ ನೋಡ್ಕೊಂತಾನೆ ತಾನೆ? ಹ್ಞೂ ಅಮ್ಮ, ನನ್ನ ಗಂಡ ಮಾವ ಚೆನ್ನಾಗೇ ನೋಡ್ಕೊಂತಾರೆ. ಮೊದಲು ಯಾವ ಥರ ನೋಡ್ಕೊಂತಿದ್ರು ಹೊಸ್ದಾಗ್ ಮದ್ವೆ ಆಗೋದಾಗ, ಈಗಲೂ ಅದೇ ಥರ ನೋಡ್ಕೊಂತಾ ಇದ್ದಾರೆ. ಹಾ, ಏನೂ ತೊಂದರೆ ಇಲ್ಲ, ಚೆನ್ನಾಗಿದ್ದೀನಿ. ಹೌದಾ? ಮತ್ತೆ ನಿಮ್ಮ ಅತ್ತೆ ಏನು, ನಿಮ್ಮ ಅತ್ತೆ ಏನಾದ್ರೂ ಕಾಟ ಗೀಟ ಶುರುವಾಗಿತ್ತೋ ಹೆಂಗೆ? ಹಾ, ಎಲ್ಲ ಅತ್ತೆಯರ್ ಕಾಟ ಕೊಟ್ಟಂಗೆ ನಿಮ್ಮತ್ತೆನೂ ನಿಮ್ಗೇನಾದ್ರೂ ಕಾಟ ಕೊಡ್ತಾ ಇದ್ದಾಳ ಹೆಂಗೆ? ಹಾ, ನನ್ಗೆ ಯಾಕೋ ಆ ಯಮ್ಮ ಒಂದ್ ಸ್ವಲ್ಪ ಹಂಗೆ ಅಂತ ಅನ್ಸೋದು. ಆದ್ರೂ ಹೋಗ್ಲಿ ಬಿಡು, ಏನ್ ಮಾಡಕ್ಕಾಗುತ್ತೆ ಅಂತ ನಾ ಏನೂ ಕೇಳ್ತಿರ್ಲಿಲ್ಲ. ನಿಮ್ಮ ಅತ್ತೆದಂಗಾದ್ರೆ ಒಂದ್ ಸ್ವಲ್ಪ ಕಾಟ ಅನ್ನು. ಹಾ, ಕಾಟ ಅಂತ ಏನು ಇಲ್ಲ ಕಣಮ್ಮ. ಅದೇ ನಮ್ಮ ಅತ್ತಿಗೆ, ಅದೇ ನಮ್ಮ ಮನೆಯವ್ರ ಅಕ್ಕ ಒಬ್ರು ಜಗಳ ಮಾಡ್ಕೊಂಡು ಗಂಡನ್ ಬಿಟ್ಟು ತವ್ರ ಮನೆಗಿದ್ರು ಅಂತ ಹೇಳಿದ್ನಲ್ಲ, ಅವ್ರ ಗಂಡನ್ನ ಕರ್ಕೊಂಬಂದು ಅವ್ರ ಸಂಸಾರನ ಸರಿ ಮಾಡ್ದೆ. ಅದಕ್ಕೆ ಇವಾಗ ನಮ್ಮ ಅತ್ತಿಗೆ ನನ್ನ ಮೇಲೆ ಸಿಟ್ಟು. ಏನು, ಮಗಳ ಜೀವನ ಸರಿ ಮಾಡಿದ್ರೆ ನಿನ್ ಮೇಲೆ ಯಾಕೆ ಸಿಟ್ಟಾಗ್ಬೇಕು? ನಿನ್ ಮೇಲಿನ ಜಾಸ್ತಿ ಪ್ರೀತಿ ಬರ್ಬೇಕಲ್ಲೇ. ಇದೇನು ಹಿಂಗ್ ಹೇಳ್ತಾ ಇದೀಯ, ಎಲ್ಲ ಉಲ್ಟಂ ಪಲ್ಟಾನ? ಹ? ಯಾಕೆ ಮಗಳ ಜೀವನ ಸರಿಯಾಗೋದು ಅಯ್ಯಮ್ಮಂಗೆ ಇಷ್ಟ ಇಲ್ವಾ ಹೆಂಗೆ? ಹ? ಅದಂಗಲ್ಲಮ್ಮ, ನಮ್ಮ ಅತ್ತಿಗೆ ನಾನು ಏನು ಹೇಳಿರ್ಲಿಲ್ಲ. ಹಿಂಗೆ ಅದೇ ನಮ್ಮ ಸರೋಜಕ್ಕನ ಗಂಡನ್ನ ಕರ್ಕೊಂಬತ್ತೀನಿ, ಅದು ಇದು ಅಂತ ಏನೂ ಹೇಳಿರ್ಲಿಲ್ಲ. ನನ್ನ ಗಂಡಂಗೆ ಮಾತ್ರ ಹೇಳಿದ್ದೆ. ಹೇಳಿದ್ರೆ ನಮ್ಮ ಅತ್ತೆ ಬೇಡ ಅಂತಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಅದಕ್ಕೇನೆ ಹೇಳಿರ್ಲಿಲ್ಲ. ಹೇಳ್ದೆ ಕೇಳ್ದೇನೆ ಅವ್ರನ್ನ ಮನೆಗೆ ಕರ್ಸಿದ್ದೆ. ಅಯ್ಯೋ, ಅವ್ರು ನೋಡಿದ ತಕ್ಷಣ ನಮ್ಮ ಅತ್ತೆ ಅಂತೂ ಸರಿಯಾಗಿ ಬೈದಾಕ್ಬಿಟ್ರು ಅವ್ರನ್ನ. ನನ್ನೂ ಬೈದ್ಬಿಟ್ರು ಗೊತ್ತಾ? ಹೌದಾ? ಮತ್ತೆ ಏನಾಯ್ತು ಈಗ? ಅವರು ಒಂದಾಗ್ಲಿಲ್ವಾ? ಒಂದಾದ್ರು, ಆದ್ರೆ ನಮ್ಮ ಅತ್ತೆಗೇನು ಹೇಳ್ದೆ ಕೇಳ್ದೆ ನಾನು ಅವರಿಬ್ರು ಒಂದ್ ಮಾಡಿದ್ನಲ್ಲ, ಅದಕ್ಕೆ ನಮ್ಮ ಅತ್ತೆಗೆ ನನ್ನ ಮೇಲೆ ಸಿಟ್ಟು. ನಮ್ಮ ಮಾವ ಬೇರೆ ನನ್ನ ಬುದ್ಧಿವಂತೆ ಹಂಗೆ ಹಿಂಗೆ ಅಂತೇಳಿ ಹೊಗಳು ಬಿಟ್ರು ನಮ್ಮ ಅತ್ತೆ ಮುಂದೆ. ನಮ್ಮ ಅತ್ತೆನ ಬೈದ್ರು, ನೋಡು ನಿನಗೆ ಗೊತ್ತಾಗ್ಲಿಲ್ಲ ಬರೀನ ಅದು ಇದು ಅಂತ ಹೇಳಿ ಮಾತಾಡಿ ಅವ್ರ ಸಂಸಾರ ಹಾಳು ಮಾಡಿದ್ದೆ. ಇವತ್ತು ನನ್ನ ಸೊಸೆ ಒಂದ್ ಮಾಡಿದ್ಲು, ಇಂಥ ಸೊಸೆ ಮಾಡಕ್ಕೆ ಪಡೆಯೋಕೆ ನಾವು ಪುಣ್ಯ ಮಾಡಿದ್ವಿ ಹಂಗೆ ಹಿಂಗೆ ಅಂತ ಹೊಗಳು ಬಿಟ್ರು ನಮ್ಮ ಮಾವ ಬೇರೆ ನನ್ನ. ಅದು ಕರ್ದ ನಮ್ಮ ಅತ್ತಿಗೆ ಇವಾಗ ನನ್ನ ಮೇಲೆ ಉರ್ದೋಗ್ಬಿಟ್ಟೈತೆ. ಹ್ಞೂ, ಅದಕ್ಕೆ ನನ್ನ ಮುಂದೆ ಇವಳನ್ನ ಹೊಗಳ್ತಾ ಇದಾರಲ್ಲ ನನ್ನ ಗಂಡ ನನ್ನ ಮಗ ಅಂತ ಹೇಳ್ಬಿಟ್ಟು ನಮ್ಮ ಅತ್ತಿಗೆ ಸಿಟ್ಟು. ಹ್ಮ್. ಅಲ್ಲ ಕಣಿ ಕಮಲ, ನೀನು ಮಾಡಿರೋದೇ ಒಳ್ಳೆ ಕೆಲಸ. ಹೆಂಗಾದ್ರೂ ಮಾಡಿ, ನಿಮ್ಮ ಅತ್ತಿಗೆ ಹೇಳಾದ್ರೂ ಮಾಡ್ಲಿ, ಹೇಳ್ದೇ ಇದ್ರೆ ಇದ್ದಂಗಾದ್ರೂ ಮಾಡ್ಲಿ, ಅದೇ ಅವ್ರ ಮಗಳ ಜೀವನನ ಸರಿ ಮಾಡಿದ್ಯಲ್ಲ, ಅದಕ್ಕೆ ನಿಮ್ಮ ಅತ್ತೆನೇ ನಿನ್ನ ನಿಮ್ಮ ಮಾವನ್ಗಿಂತ ಜಾಸ್ತಿ ಹೊಗಳ್ಬೇಕು. ಅಂತದ್ರಾಗೆ ಹೊಗಳಿದ್ರೆ ಅದಕ್ಕೆ ಯಾಕೆ ಹಿಂಗ್ ಸಿಟ್ ಮಾಡ್ಕೋಬೇಕು? ಅಯ್ಯ ಅಯ್ಯ ಅಯ್ಯ, ಅಯ್ಯಮ್ಮನ ತಲೆಗೇನ್ ಬುದ್ಧಿಗಿದ್ದಿ ಐತೋ ಇಲ್ವೋ? ಹಾ, ಯೋಚನೆ ಮಾಡಕ್ಕಂತನು ಆಗಲ್ಲ ಅನ್ಸುತ್ತೆ. ನಾನು ಅವತ್ತೇ ಹಂಗಂದ್ಕಂಡೆ ಅಯ್ಯಮ್ಮನ್ನ ನೋಡಿದ ತಕ್ಷಣ. ಹಾ, ಅವತ್ತು ಯಾವಾಗ ನೇತ್ರ ಹೇಳ್ದೆ ಅಡ್ಕೆನೆ ನಂಬಿದ್ಲು, ಅವತ್ತೆ ಹಂಗ ಅನ್ಕಂಡೆ, ಈ ಅಮ್ಮ ಎಷ್ಟ್ ಜಾಸ್ತಿ ಯೋಚನೆ ಮಾಡಲ್ಲ ಯಾವ್ದನ್ನು ಒಳ್ಳೇದು ಕೆಟ್ಟದನ್ನ ಯೋಚನೆ ಮಾಡೋ ಶಕ್ತಿನೂ ಇಲ್ಲ ಅನ್ಸುತ್ತೆ ಅಂತ ನನ್ಗೆ ಅವತ್ತೇ ಅನುಮಾನ ಬಂತು. ಹಾ, ಅದು ಇವತ್ತು ನಿಜ ಆಯ್ತು ಅನ್ಸುತ್ತೆ. ಹಾ, ಅದೇನೋ ನಿಜಾನೇ ಕಣಮ್ಮ, ನಮ್ಮ ಅತ್ತೆ ಒಳ್ಳೇದ್ಯಾವ್ದು ಕೆಟ್ಟದ್ಯಾವ್ದು ಅಂತೇಳಿ ಯೋಚನೆ ಮಾಡಲ್ಲ, ತನ್ನ ಮೂಗಿನ ನೇರಕ್ಕೆ ಮಾತಾಡ್ಬಿಡ್ತಾರೆ. ಅದೇ ದೊಡ್ಡ ಪ್ರಾಬ್ಲಮ್ ಆಗಿರೋದು ಇವಾಗ ನಮ್ಮ ಅತ್ತೆಗೂ ನನಗೂ.
ಓ, ನಿಮ್ಮ ಅಪ್ಪ ಬಂತು ನೋಡು.
ಕಮಲಾ, ಯಾವಾಗ ಬಂದಮ್ಮ? ಚೆನ್ನಾಗಿದ್ದೀಯಾ?
ಹ್ಞೂ ಅಪ್ಪ, ಇವಾಗ ಒಂದ್ ಸ್ವಲ್ಪ ಹೊತ್ತಾಯ್ತು ಬಂದು. ಹಾ, ನೀವು ಚೆನ್ನಾಗಿದ್ದೀರಾ? ನೇತ್ರ ಹೆಂಗಿದ್ದಾಳೆ? ಪಾಪು ಹೆಂಗಿದಾವೆ? ಹಾ, ಅಯ್ಯೋ, ನನ್ಗಂತೂ ಅವಳಿ ಜವಳಿ ಆಗಿರೋದಕ್ಕೆ ಎಷ್ಟೊತ್ತಿಗೆ ನೋಡ್ತೀನೋ ಅನ್ನಿಸ್ತಿತ್ತು. ಆದ್ರೆ ಏನ್ ಮಾಡೋದು, ನೋಡಕ್ಕಾಗಲ್ಲ ಅಂತ ಬೇಜಾರಾಗ್ತೈತೆ. ಚೆನ್ನಾಗಿದಾವ ಪಾಪು ಇಬ್ರುನು?
ಹ್ಞೂನಮ್ಮ, ತುಂಬ ಚೆನ್ನಾಗಿದ್ದಾರೆ. ಹಾಂ, ನೀನು ಒಂದು ತಿಂಗಳು ಆಯ್ತಲ್ಲ, ಚೆನ್ನಾಗಿದ್ದಾರೆ ಇವಾಗ. ದೇವಿ, ದೇವಿ, ದುಡ್ಡು ಕೇಳಿದ್ದಲ್ಲೇ ತಗ. ಇದ್ರಾಗೆ ಒಂದು 20,000 ರೂಪಾಯಿ ಇರಬೇಕೇನೋ, ಮದುವೆ ಖರ್ಚಿಗೂ ಮನೆ ಖರ್ಚಿಗೂ ತಗ ಇಟ್ಕ. ಹಾಂ.
ಅತ್ಗೆ, ಬರ್ರಿ.
ಮಲ್ಲಿ, ನೀನಾ? ಅಯ್ಯಯ್ಯೋ, ಇದು ಅದು ನಿಮ್ಮ ಅತ್ತೆಗೆ ಮದುವೆ ಖರ್ಚಿಗೇನೋ ಬೇಕಾಗಿತ್ತಂತೆ ದುಡ್ಡು, ಅದಕ್ಕೆ ಒಂದು 5,000ನ ಕೊಡ್ತಿದ್ದೆ ಅಷ್ಟೇನೆ. ಹಾಂ, ಇದನ್ನು ತಗೊಂಡೋಗಿ ಆಮೇಲೆ ನಿಮ್ಮ ಅತ್ತೆಗೆ ಹೇಳ್ಬಿಡ್ಬೇಡಮ್ಮ.
ಅಯ್ಯೋ ಮಾವ, ನಾನು ಯಾಕೆ ಹೇಳಿ ಹೇಳ್ರಿ? ಹಾ, ನಿಮ್ಗೆ ಇದು ಸಂಸಾರನೇ ಅದು ಸಂಸಾರನೇ. ನನಗೇನು ಇವ್ರಿಗೆ ದುಡ್ಡು ಕೊಟ್ಟಿರೋದ್ರಿಂದ ಯಾವ ಬೇಜಾರು ಇಲ್ಲ. ನಾನು ಅದನ್ನ ತಗೊಂಡೋಗಿ ಯಾರ ಹತ್ರನೂ ಹೇಳೋದು ಇಲ್ಲ ಬಿಡಿ ಮಾವ, ನೀವೇನ್ ಗಾಬರಿ ಆಗಕ್ ಹೋಗ್ಬೇಡಿ. ಹಾ, ಅಲ್ಲ, ನಿಮ್ ಕರ್ತವ್ಯ ನೀವು ಮಾಡ್ತಾ ಇದ್ದೀರಾ, ಅದ್ರಲ್ಲಿ ತಪ್ಪೇನಿದೆ ಹೇಳ್ರಿ? ಹಾ, ನಾನ್ ಯಾಕೆ ಹೇಳಿ? ಸುಮ್ಮನೆ ನೀವು ನಾನು ಯಾರಿಗಾದ್ರೂ ಈ ಅತ್ತೆಗೆ ಹೇಳ್ಬಿಡ್ತೀನಿ ಅಂತ ನೀವ್ ಯಾಕೆ ಗಾಬರಿ ಆಗಕ್ ಹೋಗ್ತೀರಾ? ಏನು ಹೇಳಲ್ಲ ಬಿಡಿ. ಹಾ.
ಅಲ್ಲ, ಹಂಗಲ್ಲ ಹೇಳಿದ್ದು. ಇದು ಗೊತ್ತಾದರೆ ಸುಮ್ಮನೆ ನಿಮ್ಮ ಅತ್ತೆ ಜಗಳ ಮಾಡ್ತಾಳೆ. ಈ ಮದುವೆ ಸಂದರ್ಭದಾಗೆ ಯಾಕೆ ಜಗಳ ಗಿಗಳ ಅಂತ ಹೇಳ್ದೆ ಅಷ್ಟೇನೆ. ಹಾಂ, ಹೇಳ್ಬೇಡ ಅಂತನ, ಹೇಳ್ಬೇಡ ಹಂಗ.
ಅಯ್ಯೋ ರೀ, ಹೋಗಿ ಹೋಗಿ ನೀವು ಮಲ್ಲಿ ಮೇಲೆ ಅನುಮಾನ ಪಡ್ತಾ ಇದ್ದೀರಲ್ಲ. ಅವಳೇ ನಂಗೆಲ್ಲನ ಹೋಗಿ ಜಗಳ ತಂದಿಕ್ಕುವಂತ ಕೆಲಸ ಮಾಡಲ್ಲ ಬಿಡ್ರಿ, ಅವಳ ಮೇಲೆ ಅನುಮಾನ ಪಡಕ್ ಹೋಗ್ಬೇಡಿ. ಹಾ, ಬಾ ಮಲ್ಲಿ, ನಿಮ್ಮ ಮಾವ ನನಗೆ 20,000 ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ ಕಾಂತನ್ ಮದ್ವೆಗೆ ಅಂತಾನ. ಅಯ್ಯೋ, ಯಾಕ್ರಿ ಹಂಗ್ ನೋಡ್ತಾ ಇದ್ದೀರಾ ಮಕನ? ಯಾಕೆ ಸುಳ್ಳು ಹೇಳ್ಬೇಕು? ನಮ್ಮವ್ರ ಹತ್ರ ನಾವ್ ಯಾಕೆ ಸುಳ್ಳು ಹೇಳ್ಬೇಕು ಹೇಳ್ರಿ? ಹಾ, ಅದಕ್ಕೆ ನಿಜ ಹೇಳ್ದೆ. ನೀವು 5,000 ಅಂತ ಹೇಳಿದ್ರಿ, ನಾನು ಎಷ್ಟು ತಂದಿದ್ರು ಅಷ್ಟ ಹೇಳ್ತಾ ಇದೀನಿ ಬಿಡಿ. ಹಾ, ಹೌದಪ್ಪ, ಅತ್ಗೆ ಅಂಥವ್ರೆಲ್ಲ ಬಿಡಿ, ಹಂಗೆಲ್ಲ ಹೋಗಿ ದೊಡ್ಡಮ್ಮಂಗೇನು ಹೇಳೋದಿಲ್ಲ. ಅದಕ್ಕೆ ಬನ್ನಿ ಅತ್ಗೆ, ಚೆನ್ನಾಗಿದ್ದೀರಾ? ಅಣ್ಣ ಮತ್ತೆ ಕಾವೇರಿ ಎಲ್ರು ಚೆನ್ನಾಗಿದ್ದಾರಾ? ಹ್ಞೂ ಕಮಲ, ನಾವೆಲ್ಲರೂ ಚೆನ್ನಾಗಿದ್ದೀವಿ. ನಿಮ್ಮ ಮನೇಲಿ ಎಲ್ಲರೂ ಚೆನ್ನಾಗಿದ್ದಾರಾ? ಹಾ, ಎಲ್ಲಿ ನಿಮ್ಮ ಯಜಮಾನ್ರು ಬರ್ಲಿಲ್ವಾ? ಇಲ್ಲ ಅತ್ಗೆ, ಅವ್ರಿಗೆ ಕೆಲಸ, ನೀನು ಹೋಗು, ನಾನು ಮದ್ವೆ ದಿವಸ ಬರ್ತೀನಿ ಅಂತ ಹೇಳಿದ್ರು. ಬರ್ತಾರೆ ಮದ್ವೆ ದಿವಸ. ಹೌದಾ, ಸರಿ ಆಯ್ತು. ಯಾಕೋ ಅತ್ತೆ ಹೇಳ್ ಕಳ್ಸಿದ್ರಲ್ಲ, ನೀನ್ ಬಂದಿರೋದಕ್ಕೆ ಹೇಳ್ ಕಳ್ಸಿದ್ರೇನೋ ಅಂತ ಬಂದೆ. ಪದ್ದು ಬಂದು ಹೇಳಿದ್ಲು, ಚಿಕ್ಕಮ್ಮ ಕರಿತಾಯ್ತು ಹೋಗ್ಬೇಕಂತೆ ಅಂತಾನ. ಅವಳು ಹೇಳಲಿಲ್ಲ ನೀನ್ ಬಂದಿದ್ಯಾ ಅಂತನಾ? ಅಯ್ಯೋ ಮಲ್ಲಿ, ನಿನ್ನ ಕರಿಯಕ್ಕೆ ಹೇಳ್ ಕಳಿಸ್ದಾಗ ಕಮಲ ಇನ್ನೂ ಬಂದಿರ್ಲಿಲ್ಲ. ನೀನ್ ಹೇಳ್ ಕಳ್ಸಿದ್ದು ಕಮಲ ಬಂದಿದ್ದಾಳೆ ಅಂತ ಅಲ್ಲ, ಬಟ್ಟೆ ತರಬೇಕಾಗಿತ್ತು ಅದಕ್ಕೇನೆ. ಹಾ, ಹೋಗೋಣ, ಕಮಲಾನು ಬಂದ್ರೆ ಮೂರ್ ಜನನು ಹೋಗಿ ತರೋಣ ಅಂತಾನ ಹೇಳ್ ಕಳ್ಸಿದ್ದೆ. ಹಾ, ಬಾ ಇವತ್ತು ಹೋಗೋಣ. ಇನ್ನೇನ್ ದುಡ್ಡು ಕೈ ಬಂದೈತೆ, ಬಂದ್ಬಿಡೋಣ. ಇನ್ನೇನ್ ಮದ್ವೆ ಜಾಸ್ತಿ ದಿನ ಇಲ್ಲ, ಏನೂ ಇಲ್ಲ ಅದಕ್ಕೆ. ಹೌದಾ? ಮತ್ತೆ ಮನೆಗೆ ಏನ್ ಹೇಳಿ ಬರೋದತ್ತೆ? ಅಲ್ಲ, ನೇತ್ರನ್ಗೆ ವಿಷಯ ಹೇಳ್ಬೇಕಾಗಿತ್ತು ಅನ್ಸುತ್ತೆ ಮದ್ವೆದ. ಅವಳಿಗೆ ಇನ್ನೂ ಗೊತ್ತಿಲ್ಲ. ಅವಳು ಸೂಜಿಗೋಸ್ಕರ ಯಾವ್ದ್ಯಾವ್ದೋ ಗಂಡೆಲ್ಲ ನೋಡ್ತಾ ಇದ್ದಾಳೆ. ಅತ್ತೆ ಹತ್ರ ಏನೇನೋ ಮಾತಾಡ್ತಿರ್ತಾಳೆ ಯಾವಾಗ್ಲೂ ಸೂಜಿ ಮದ್ವೆ ಬಗ್ಗೆನೇನೆ. ಹಾ ಮಾವ, ಹೆಂಗಾದ್ರೂ ಮಾಡಿ ಈ ಮದ್ವೆ ವಿಷಯನ ನೇತ್ರನ್ಗೆ ನೀವೇ ಹೇಳ್ಬಿಡಿ ಮಾವ.
ನಾನಾ? ನಾನು ಹೆಂಗೆ ಹೇಳೋಕ್ಕಾಗುತ್ತೆ? ಅಯ್ಯೋ, ನಾನು ಹೇಳಿದ್ರೆ ನನ್ನ ಮೇಲೆ ರೇಗಾಡ್ಬಿಡ್ತಾಳೆ. ಏನು ಮಾಡೋದೀಗ? ಹೇಳಲೇಬೇಕು. ಹೆಂಗೆ ಹೇಳೋದು?
ಅಪ್ಪ, ನೀವೇ ಹೇಳ್ರಿ, ಸಮಾಧಾನ ಮಾಡಿ. ಹಾ, ಸಮಾಧಾನ ಮಾಡ್ಕೊಳಮ್ಮ. ಗಂಡು ಹುಡುಗ ಕಡೆಯವರು, ಹುಡುಗಿಗೆ ಕಡೆಯವರು ಎಲ್ಲರೂ ಒಪ್ಪವ್ರೆ, ಅದಕ್ಕೆ ಮದುವೆ ಮಾಡ್ಕೊಂತ ಇದೀವಿ ಸೂಜಿನ. ನೀನೇ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ನೀನ್ ಹೋಗ್ದಿದ್ರು ಪರವಾಗಿಲ್ಲ ಅವ್ರ ಮನೆಗೆ ಅಂತನ ನಿಧಾನವಾಗಿ ಹೇಳ್ರಿ, ಅರ್ಥ ಮಾಡ್ಕೊಂತಾಳೆ. ಹಾ, ಇನ್ನೇನ್ ಮಾಡಕ್ಕಾಗುತ್ತೆ, ತಿಳಿಸ್ಲೇಬೇಕಲ್ಲ. ಹೌದು ಕಣ್ರಿ, ನೀವ್ ಹೇಳಿದ್ರೆ ಸಮಾಧಾನ ಮಾಡ್ಕೊಂಡು ಕೇಳ್ತಾಳೆ. ಹೋಗಿ ವಿಷಯ ತಿಳಿಸ್ರಿ.
ಸರಿ ಆಯಿತು, ನೀವು ಬಟ್ಟೆ ತರಕ್ಕೆ ಹೋಗ್ತೀವಿ ಅಂದ್ರಲ್ಲ, ಹೋಗ್ರಿ, ನನಗೆ ಸ್ವಲ್ಪ ಕೆಲಸ ಐತೆ, ಹೋಗ್ತೀನಿ ನಾನು.
ಹ್ಞೂ ಸರಿ ಆಯ್ತು, ಸಾಯಂಕಾಲ ಬರ್ರಿ ಮನೆ ಹತ್ರ.
ಸರಿ ಸರಿ ಆಯಿತು, ಬರ್ತೀನಿ, ನೀವು ಹೋಗಿ ಬೇಗ ಬರ್ರಿ.
ಕುತ್ಕೊಳ್ರಿ. ಕಮಲಾನು ಟೀ ಕುಡ್ದಿಲ್ಲ, ಏನೂ ಇಲ್ಲ. ಇನ್ನೂ ಈಗಿನ ಅವಳು ಸ್ವಲ್ಪ ತಾತ್ ಬಂದು ನಿಮ್ಮಿಬ್ರಿಗೂ ಟೀ ಮಾಡ್ಕೊಂಬರ್ತೀನಿ, ಕುಡ್ದ್ಬಿಟ್ಟು ಹೋಗೋಣ. ಹಾ ಸರಿ ಅತ್ತೆ ಆಯ್ತು. ಆದ್ರೆ ಮನೆಗೆ ಏನಂತ ಹೇಳ್ಬರೋದು, ಎಲ್ಲಿಗೆ ಹೋಗ್ತೀಯಾ ಅಂದ್ರೆ? ಕಮಲ ಬಂದಿದ್ದಾಳೆ, ಇಲ್ಲೇ ಎಲ್ಗೋ ಕಮಲನ್ಗೆ ಸೀರೆ ಕೊಡಿಸ್ಬೇಕಾಗಿತ್ತು, ಅದಕ್ಕೆ ಹೋಗ್ತಾ ಇದೀವಿ ಅಂತ ಹೇಳಿ ನಿನ್ ಗಂಡಗೆ ಹೇಳಿ ಬಾ, ಅವನೇನು ಅನ್ನಲ್ಲ. ಹಾ ಸರಿ ಅತ್ತೆ ಆಯ್ತು. ಕಮಲಾ ಕೂತ್ಕೋ ಕಮಲಾ. ಏನದ್ಕೆ ನಮ್ಮೂರಿಗೆ ಬರ್ಲೇ ಇಲ್ವಲ್ಲ ನೀವು? ಅಣ್ಣಯ್ಯ, ನೀನು, ಪದ್ದು ಎಲ್ರೂ ಬರ್ರಿ ಅಂತ ಹೇಳಿದ್ದೆ, ನೀವು ಬರ್ಲೇ ಇಲ್ಲಪ್ಪ. ನಮ್ಮೂರಿಗೆ ಯಾವಾಗ ಬರ್ತೀರಾ ನೀವು? ಯಾವಾಗಾದ್ರೂ ಒಂದ್ಸಲ ಬಿಡು ಮಾಡ್ಕೊಂಡು ಬರ್ತೀವಿ ಬಿಡು ಕಮಲ, ಇದೊಂದು ಮದ್ವೆ ಆಗ್ಲಿ ಕಾಂತಂದು, ಆಮೇಲೆ ನೋಡೋಣ, ಯಾವಾಗಾದ್ರೂ ಬರ್ತೀನಿ. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.